ಹಲೋ ಗೈಸ್, ಈಗ ನಾವು ಕ್ಯಾರೆಟ್ ಹಲ್ವಾ ಮಾಡ್ತಿದ್ದೇವೆ. ಇಲ್ಲಿ ನೋಡಿ, ಇದು ಎಷ್ಟು ಗ್ಯಾಸ್
ಇಲ್ಲಿ ನೋಡಿ, ಇದು ಅಮಿತಕ್ಕ ಸೀಸ ತುಳ್ಕು ತುಳ್ಕು ಮಾಡ್ತೀವಿ. ನಮ್ಮನೇದು ಮಗು ಕಾಣಿ.
ಇಲ್ಲಿ ನೋಡಿ, ಎಷ್ಟು ಸಣ್ಣಕ್ಕಾಗಿದೆ ನೋಡಿ, ಎಷ್ಟು ಕೆರ್ಸಿ ಕೆರ್ಸಿ. ಇಲ್ಲಿ ನೋಡಿ, ಈಗ ನಮ್ಮ ಕೈ ಕೆರ್ಸಿ ಒಳಗೆ ಹೋಗ್ತದೆ ಕತ್ತು.
ಬೇಕಾ?
ಹಲೋ ಗೈಸ್, ಈಗ ನಾವು
ಮುರುದಕ್ಕ ಮುರುದ
ಹ್ಞೂ
ನಂಗ್ ಬೇಡ,
ನಿಂಗೆ ಬೇಕಾ ಬೇಡ?
ನೀವು ಗಲ್ಲಿಸ್ಕ.
ಅದು ಅಕ್ಕಂದು.
ಹಾಂ, ಲಾಸ್ಟ್ ಇದು ನಂದದ.
ಮುರುದ ಈರುಳ್ಳಿ ತಕೊಂಬಂದ್ಕೊಳದು.
ಹ್ಞೂ
ಹಲೋ ಗೈಸ್, ಈಗ ನಾವು ಇದನ್ನು ಕಟ್ ಮಾಡಕ್ ಹೋಯ್ ನಾನು ನಮ್ಗೆ ಚರ್ಮನೇ ಕಟ್ ಮಾಡಕ್ ಬಂದಿತ್ತು.
ನೋಡಿ ಗಾಯ್ಸ್, ಈ ಕುಳ್ಮಿಡ್ದ ಈ ಈರುಳ್ಳಿ ತಕೊಂಬಂದು ಪಲ್ಯ ಮಾಡತ್ ನಾವು. ಕಾಣಿ ತಕೋ ಹೋಗ, ಬಚ್ಚಿ ಬಾ ಹೋಗ, ಬಚ್ಚಿ ಬಾ ಬಚ್ಚಿ ಬಾ ಬಚ್ಚಿ ಬಾ ಬಚ್ಚಿ ಬಾ.
ತಕೋಗ ಸೂಜಿ, ತಕೋಗ ವಾಪಸ್ ತಕೋ. ಬಾಯ್ ಬಾಯ್ ಬಾಯ್. ಹಾಂ,
ಈಗ ನಮ್ಮ ಕೈಯೇ ಹೋಗ್ತದೆ ನೋಡಿ, ನಮ್ಮ ಕೈಯೇ ಪೀಸ್ ಪೀಸ್ ಆಗ್ತದೆ ನೋಡಿ.
ಆದಿ ಕುಂದಾಪುರ ಕನ್ನಡ.
ಕುಂದಾಪುರ ಕನ್ನಡ ನೋಡಿ, ಈಗ ನಮ್ಮ ಕೈ ಚಿಲ್ಕ್ ಆಗ್ತದೆ.
ಇದು ತೋರ್ಸಕ್ಕಿದ್ರೆ ಗಾಯ್ಸ, ಅವ್ನು ಒಂದು ತೋರ್ರೊಳಗೆ ನಂದು ಎರಡು ಮಾಡಿರ್ತದೆ.
ಹಾಂ
ಅಕ್ಕ ಇದಾಯ್ತು, ಸಣ್ಣದಿಲ್ಲ, ಸಣ್ಣದಾಯ್ತು ಸಣ್ಣ.
ಹಾಂ ಒಂದೇ.
ಈಗ
ಈಗ ನಾವು ಒಂದು ತಾವಳೆಯನ್ನು ಬಚ್ಚಬೇಕು. ಸ್ವಲ್ಪ ತುಪ್ಪ ಹಾಕೊಂಡ ಆಮೇಲೆ ಎಷ್ಟು ಬೇಕಾ ನಿಮಗೆ ಅಷ್ಟು ಗೋಡಂಬಿ ಹಾಕೊಂಡು ಕಡೆಗೆ ಅಮ್ಮ ಮಾಡು. ಆಮೇಲೆ ಇದು ಮಡ್ಚುತ್ತಲ್ಲ, ಇದಕ್ಕೆ ಒಂದು ಸೌಂಡ್ ತಕಂಡು ಆಮೇಲೆ ಮಡ್ಚೋದು. ಒಳ್ಳೆ ಫ್ರೈ ಮಾಡ್ಕೊಂಡು ಗೋಡಂಬಿ ಲೈಕ್ ಮಾಡಿ ಹೊರ್ಕಮ್ಮ. ಅದೆಲ್ಲ ಸ್ವಲ್ಪ ಕಲರ್ ಕಲರ್ ಐಕ್, ಯಾವ ಕಲರ್ ಐಕಮ್ಮ?
ಆಯ್ತು ಆಯ್ತು.
ಅಯ್ಯೋ ಆಯ್ತು.
ಹ್ಞೂ, ಮತ್ತೆ ಕಾಸು ಇಟ್ಟರೆ ಇದಾಗ್ತದೆ.
ಕಡೆಗೆ ಅದೇ ಖುಷಿಯಾಗಿ ಮತ್ತೊಂದು ಸ್ವಲ್ಪ ತುಪ್ಪ ಹಾಕಮ್ಮ. ಹಾಗೆ ಅರ್ಧ ಕೆ ಜಿ ಕ್ಯಾರೆಟ್ ಹಾಕು. ಇಷ್ಟಪ್ಪ ಹತ್ಕಂಡು ಈಗ ಫುಲ್ ಇಟ್ಕೊಂಡು ಇದನ್ನೇ ಮರ್ಚೋಕೆ ಇಬ್ಬರು ಬೇಕು. ಆರ್ ನನ್ನ ಅಮ್ಮ ಗಟ್ಟಿ ಇಲ್ಲ, ಅದಕ್ಕೆ ಒಬ್ಬಳೇ ಮಾಡ್ತಾಳೆ.
ಇಬ್ಬರು ಬೇಕು, ಏನು ಒಂದು ಒಂಟನಿತ್ತೆ.
ಈಗ ಒಂಚೂರು ಬೇಯಲಿ ಸ್ವಲ್ಪ, ಎಲ್ಲ ಬದಿ ತುಪ್ಪ ಎಲ್ಲ ಸ್ಪ್ರೆಡ್ ಆಗಿ ಲಾಯ್ಕ್ ತೋತಿತ್ಕಂಡು ಇದೊಂಚೂರು ಇನ್ನೇ ಬೇರೆ ಕಲರ್ ಬಾಪ್ಲರಿಗೆ ಹೊರ್ಕಂತ. ಇದ್ರ ನಂದ್ರಾಗೆ ಕಲರೆಲ್ಲ ಒಂದೇ ಥರ ತೋರ್ತಿತ್ತು. ಮತ್ತೊಂದು ಸತಿ ಮರ್ಚ್ಕಂಡು, ಎಂತಕ್ಕಂದ್ರೆ ಕಡಿಕೆ ಅವ್ರಿಗೆ ಕೈಟಿ ಹೊತ್ತು ಹಾಗೆ ಬಚ್ರೆ. ಅದಕ್ಕೆ ಒಂದು ಏಳೇಳು ನಿಮಿಷ ಬಿಟ್ಟು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಕಾಣಿ. ನನ್ನ ಅಮ್ಮ ಎಷ್ಟು ಲಾಯ್ಕ್ ಮಾಡ್ತಿದ್ಲಲ್ಲ ಅಡುಗೆ. ನನ್ನ ಅಮ್ಮ ಎಲ್ಲ ಥರದ್ದು ಮಾಡೋಕೆ ಬರ್ತಾಳೆ.
ನೆಕ್ಸ್ಟ್ ಪುರ್ಸೊತ್ತಾರೆ ಬೇರೆ ಬೇರೆ ರೆಸಿಪಿ ಮಾಡಿ ಹಾಕ್ತೆ ಅಕ್ಕ. ಈಗ ಒಂದು ಏಳು ನಿಮಿಷ ಬಿಟ್ಟು ಮತ್ತೆ ತೋರಿಸ್ತೇನೆ. ಹಾಂ, ಈಗ ಸ್ವಲ್ಪ ಕಲರ್ ಚೇಂಜ್ ಆಯ್ತು ಕಾಣಿ ಮೊದಲಿನಕ್ಕಿಂತ. ಇಷ್ಟು ಬಪ್ರರಿಗೆ ಲೈಕ್ ಮಾಡ್ಕೊಂಡು ತುಪ್ಪದಾಗ ಹುರ್ಕಂಡು ಅದಕ್ಕೆ ಎರಡು ಏಲಕ್ಕಿ ಗುದ್ಕೊಂಡು ಇದು ಕುಟಾಣಿ ಇದ್ರಾಗ ಹಾಯ್ಕೊಂಡು ಗುದ್ಕ ಇದು ತೋರಿಸ್ದೆ ಕಾಣಿ. ಈಗ ಅಯ್ಯೋ ಹಿಂಗೆ ಹಾಯ್ಕಂದು ಹಿಂಗೆ ಹಾಯ್ಕೊಂಡು ಗುದ್. ಈಗ ಹಾಲು ಹಾಕು,
ಸಣ್ಣ ಬೇಕಾದ್ರೆ.
ಗಟ್ಟಿ ಹಾಲು, ದನಿನ ಹಾಲು.
ಗಟ್ಟಿ ದನಿನ ಹಾಲು ಹಾಕು. ನಿಮ್ಮ ಮನೆಗೆಲ್ಲ ದನಿ ಇಲ್ಲ ಅಂದರೆ ಆಚೆ ಈಚೆ ಮನೆ ದನ ಇರತ್ತಲ್ಲ, ಅವ್ರ ಮನೆಗೆ ಹೊಯ್ಕೊಂಡು ಒಂಚೂರು ಹಾಲು ಕೆನ್ಕ ತಕೊಬನ್ನಿ. ಲೈಕ್ ದನಿನ ಹಾಲು ಹಾಕಿ ಮಾಡ್ರೆ ಪ್ಯಾಕೆಟ್ ಹಾಲ್ಕಿಂತ ಒಳ್ಳೆ ರುಚಿ ಸಿಕ್ಕತ್ತೆ ಕಾಣಿ. ಇದನ್ನೀಗ ಸ್ವಲ್ಪ ಹೊತ್ತು ಕ್ಯಾರೆಟ್ ಹಾಗೆ ಹಾಲೆಲ್ಲ ಹೀರ್ಕೊಂಬಷ್ಟು ಸ್ವಲ್ಪ ಬೇವು ಬಿಡೋದು ಕಾಣಿ. ಏಲಕ್ಕಿ ಕುಟ್ಟದೀಗ ಅದಕ್ಕೆ ಹಾಕೋದು ಈಗ ಸ್ವಲ್ಪ ಹೊತ್ತು ಬಿಟ್ಟು ಹಾಲು ಸಮ ಹೀರ್ಕೊಂಬ್ರವರಿಗೆ ಕ್ಯಾರೆಟನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಮಸ್ತ್ ಇರ್ತದೆ. ಈಗ ಸಕ್ಕರೆ ಹಾಕು, ಸಕ್ಕರೆ ಎಲ್ಲ ಕರ್ತಿತ್ತು, ಅದು ಕರ್ಕಿ ಸ್ವಲ್ಪ ಗಟ್ಟಿ ಆಯ್ತು. ಹೀಗೆ ಸ್ವಲ್ಪ ಹೊತ್ತು ಕುದಕ್ ಬಿಡ್ತು. ಸಕ್ಕರೆ ಪಾಕ ಎಲ್ಲ ಕ್ಯಾರೆಟ್ ಹೀರ್ಕಣ್ಕಲ್ಲ ಲೈಕ್ ಆತ್ಕಲಿ, ಒಳ್ಳೆ ರುಚಿ ಆಗ್ತಿಂದು.
ಈಗ ಕ್ಯಾರೆಟ್ ಹಲ್ವಾ ರೆಡಿ ಆಯ್ತು. ಈಗ ಮಿಕ್ಸ್ ಮಾಡಿ ಹಾಕು.
ಗೋಡಂಬಿ ಹಾಕು. ಕಾಣಿ ಎಷ್ಟು ಲಾಯ್ಕ್ ತೋರ್ಸಿತ್ ಕಾಣಿ, ಝೂಮ್ ಆಗ್ತೆ ಕಾಣಿ. ಅಂದರೆ ಆ ಪರಿಮಳ ಕಾಣ್ತ ನೀವು ಎಷ್ಟು ಲಾಯ್ಕ್ ಇತ್ತು. ಪರಿಮಳಕ್ಕೆ ಸ್ವಲ್ಪ ಯಾಲಕ್ಕಿ ಪುಡಿ ಹಾಕು. ಹಾಂ ತಿನ್.
Like it.
Thank you.
Welcome. ಎಂತ ಮತ್ತೆ ಎಂತ ವಿಡಿಯೋ ಮಾಡ್ತಿದ್ದೆ?
ನಿಮಗೂ ಬೇಕಾರೆ
ನಿಮಗೆ ಬೇಕಾದ್ರೆ ಹೇಳಿ, ಮಾಡಿ ಕೊಡ್ತೀನಿ.
ಮಾಡಿ ಕೊಟ್ಟಂತ
ಹಾಂ ಎಲ್ಲ ಮನೆಗೆ ಬನ್ನಿ ಅಂತ ಹೇಳಿ.
ಹ್ಞೂ.
ಹ್ಞೂ.
ಯಾ.